ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಧರ್ಮಸ್ಥಳದ ಪ್ರಕರಣ ಎಸ್ ಐ ಟಿಗೆ ವಹಿಸಿದ್ರು. ಅದಾದಮೇಲೆ ಅನನ್ಯ ಭಟ್ ಅನ್ನುವಂತಹ ಒಂದು ಪ್ರಕರಣ ದಾಖಲಾಯಿತು. ಸುಜಾತ ಅನ್ನೋರು ಬಂದು ಆ ಪ್ರಕರಣವನ್ನು ದಾಖಲು ಮಾಡಿದರು. ಅದಾದಮೇಲೆ ಎಸ್ ಐ ಟಿ ಈಗ ಅದರ ಒಂದು ತನಿಖೆಯನ್ನು ಕೈಗೆತ್ಕೊಂಡಿತ್ತು. ಸೊ ಅಷ್ಟರಲ್ಲಿ ಆಗಲೇ ಮೀಡಿಯಾ ಟ್ರಯಲ್ ಅನ್ನೋದು ಮುಗಿದಿತ್ತು. ಮೀಡಿಯಾ ಟ್ರಯ ಟ್ರಯಲ್ ಅನ್ನೋದಕ್ಕಿಂತ ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅಂತ ನಾವು ಹೇಳಬಹುದು. ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅನ್ನೋದಿತ್ತಲ್ಲ, ಅದು ನಮ್ಮಲ್ಲಿ ಯಾವಾಗಿಂದನೂ ಜಾರಿಯಲ್ಲಿತ್ತು. ಮಧ್ಯದಲ್ಲಿ ಅದೊಂದು ಸ್ವಲ್ಪ ಕುಂಠಿತಗೊಂಡಿತ್ತು. ಈಗ ಮತ್ತೆ ಈ ಒಂದು ಧರ್ಮಸ್ಥಳದ ಪ್ರಕರಣದಲ್ಲಿ ಎಲ್ಲರ ಭಾವನೆಗಳಿಗೆ ಸಂಬಂಧಪಟ್ಟಂತಹ ವಿಚಾರ ಇದಾಗಿದ್ದರಿಂದ ಕನ್ನಡದ ಆಲ್ಮೋಸ್ಟ್ ಎಲ್ಲ ಮಾಧ್ಯಮಗಳು ಸೇರಿಕೊಂಡು ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ಗೆ ಕಾಲಿಟ್ವು. ಅದರಲ್ಲಿ ಆಲ್ಮೋಸ್ಟ್ ಸಕ್ಸಸ್ ಆಯಿತು ಅಂತಲೇ ಹೇಳಬಹುದು. ಎಲ್ಲ ದಾಖಲಾತಿಗಳ ಸಮೇತ ಅದನ್ನು ಸಾರ್ವಜನಿಕರ ಮುಂದಿಡುವಲ್ಲಿ ಇದು ಸಫಲ ಆಯಿತು. ಇದನ್ನು ಕೇಳಬಹುದು ನೀವು, ಯಾಕೆ ಜರ್ನಲಿಸಮ್ನವ್ರು ಯಾಕೆ ಮಾಡಬೇಕು ಇದನ್ನು, ಮೀಡಿಯಾದವ್ರು ಏನು ಮಾಡಬೇಕು? ಮೀಡಿಯಾದವ್ರು ಜಸ್ಟ್ ಒಂದು ಮಾಧ್ಯಮವಾಗಿ ಕೆಲಸ ನಿರ್ವಹಿಸಬೇಕು. ಎಸ್ ಐ ಟಿ ಅನ್ನುವಂತಹ ಒಂದು ಇಲಾಖೆಗೆ ಈ ಒಂದು ಪ್ರಕರಣ ಹೋಗಿರೋದ್ರಿಂದ ಅವರು ತನಿಖೆಯನ್ನು ಮಾಡಿ ರಿಪೋರ್ಟನ್ನು ಕೊಡೋವರೆಗೂ ಕೂಡ ಕಾಯಬೇಕಿತ್ತು ಮೀಡಿಯಾದವರು ಅಂತಲೂ ಕೂಡ ಸುಮಾರು ಜನ ಹೇಳ್ತಾರೆ. ಒಂದು ಭಾರತದ ಪ್ರಜೆಯಾಗಿ ಅಥವಾ ಆ ಒಂದು ದೇಶದ ಪ್ರಜೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ತನಿಖೆ ಮಾಡುವಂತಹ ಹಕ್ಕು ಮತ್ತು ಕರ್ತವ್ಯ ಎರಡೂ ಇದೆ. ಅಲ್ಲಿ ಕ್ರೈಮ್ ಆಗಿ ಅದು ಕನ್ವರ್ಟ್ ಆಗಬಾರ್ದು ಅಥವಾ ಯಾರದ್ದೋ ಒಂದು ವ್ಯಕ್ತಿತ್ವಕ್ಕೆ ಅಥವಾ ಜೀವನಕ್ಕೆ ಅದು ಧಕ್ಕೆ ಆಗಬಾರ್ದು. ಕಾನೂನಿನ ಸುವ್ಯವಸ್ಥೆಯ ಒಳಗೆ ಎಲ್ಲರೂ ಕೂಡ ಪ್ರತಿಯೊಂದು ಪ್ರಕರಣದ ತನಿಖೆಯನ್ನು ಪ್ರತಿಯೊಬ್ಬರು ಮಾಡಬಹುದು. ಆದರೆ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟೇ ಏನಕ್ಕೆ ಮಾಡುತ್ತೆ ಎಲ್ಲ ತನಿಖೆಗಳನ್ನು ಅಂದರೆ, ಅವರು ಅದಕ್ಕಾಗಿ ಅಸೈನ್ ಮಾಡಿರುವಂಥದ್ದು. ಸರ್ಕಾರಗಳು ಒಂದು ಏನೋ ರಾಜತಾಂತ್ರಿಕವಾಗಿ ನ್ಯಾಯಾಲಯದ ದೃಷ್ಟಿಯಿಂದ ನ್ಯಾಯಯುತವಾಗಿ ಒಂದು ತನಿಖೆಯ ಭಾಗವನ್ನೇ ಸಪ್ರೇಟ್ ಮಾಡಿಬಿಟ್ಟಿದೆ. ಯಾಕಂದರೆ ಪ್ರತಿಯೊಬ್ಬರಿಗೂ ದಿನನಿತ್ಯದ ತನಿಖೆ ಮಾಡುವಷ್ಟು ಫ್ರೀಯಾಗಿ ಯಾರು ಇರೋದಿಲ್ಲ. ಆಮೇಲೆ ಯಾರು ಬೇಕಾದರೂ ಅವರಿಗೆ ಮ್ಯಾನುಪುಲೇಟ್ ಮಾಡ್ಬೋದು. ಅವರಿಗೆ ತನಿಖೆಯ ಪ್ರಕ್ರಿಯೆಗಳಾಗಿರ್ಬೋದು, ಅದರ ಒಂದು ಎಕ್ಸ್ಪೀರಿಯನ್ಸು ಅಥವಾ ಅದರ ಒಂದು ತರಬೇತಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಆ ಒಂದು ಡಿಪಾರ್ಟ್ಮೆಂಟನ್ನು ಅದಕ್ಕೆ ಇಟ್ಟಿರ್ತಾರೆ. ಬಟ್ ಪ್ರತಿಯೊಬ್ಬನಿಗೂ ತನಿಖೆಯ ಭಾಗ ಮತ್ತು ಕಾನೂನಿನ ಅರಿವಿರೋರು ಯಾರು ಬೇಕಾದರೂ ಹೋಗಿ ತನಿಖೆಯನ್ನು ಮಾಡಬಹುದು. ಅದಕ್ಕೆ ಕಾನೂನಲ್ಲೂ ಕೂಡ ಅವಕಾಶ ಇದೆ. ಆದರೆ ಅದು ನ್ಯಾಯಯುತವಾಗಿ ಕ್ರಮಬದ್ಧವಾಗಿ ಇರಬೇಕು ಅಷ್ಟೇ. ಸೊ ಅದೇ ರೀತಿಯಲ್ಲಿ ಒಂದು ರಿಪೋರ್ಟಿಂಗನ್ನು, ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸಮನ್ನು ಈ ಒಂದು ಕನ್ನಡ ಮಾಧ್ಯಮಗಳೆಲ್ಲ ಮಾಡಿದ್ವು. ಅದರಲ್ಲಿ ಹೊರಬಂದಂತಹ ಸತ್ಯ, ಅನನ್ಯ ಭಟ್ ಅನ್ನುವಂಥದ್ದು ಒಂದು ಕಲ್ಪನಾ ಸೃಷ್ಟಿ. ಅದರಲ್ಲಿ ಯಾವುದೇ ಒಂದು ಫಿಸಿಕಲ್ ಮ್ಯಾಂಡೇಟ್ ಅದಕ್ಕಿಲ್ಲ. ಮತ್ತು ಸುಜಾತ ಭಟ್ ಅನ್ನೋರು ಯಾವುದೋ ಒಂದು ಆಮಿಷಕ್ಕೊಳಗಾಗಿ, ಯಾವುದೋ ಒಂದು ಒತ್ತಡಕ್ಕೊಳಗಾಗಿ ಈ ಒಂದು ಪ್ರಕರಣವನ್ನು ದಾಖಲಿಸಿ ಅದನ್ನೊಂದು ನ್ಯೂಸ್ ಸೆನ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಮುಂಚೂಣಿಯಾಗಿದ್ದರು ಅನ್ನೋದು ಗೊತ್ತಾಯಿತು. ಸೊ ಅದಾದಮೇಲೆ ಈಗ ಸುಜಾತ ಭಟ್ ಅವರು ಪ್ರಕರಣವನ್ನು ನಾನು ವಾಪಸ್ ತಗೊಳ್ತೀನಿ ಅಂತ ನಿನ್ನೆ ಎಸ್ ಐ ಟಿ ಮುಂದೆ ಹೋಗಿ ಹೇಳಿದ್ದಾರೆ. ಬಟ್ ಈಗ ಎಸ್ ಐ ಟಿ ಅವರು ಈ ಪ್ರಕರಣವನ್ನು ಕೈ ಬಿಡ್ತಾರಾ ಅಂತ ನೀವು ಕೇಳಿದ್ರೆ, ಕೊಟ್ಟ ದೂರುದಾರ ವಾಪಸ್ ಕಂಪ್ಲೇಂಟನ್ನು ಕೇಳಿದ್ರೆ ಕೊಡುವಂಥದ್ದು ನಾರ್ಮಲ್ ಆಗಿ ನಡೆಯುವಂಥದ್ದು. ಆದರೆ ಈ ಒಂದು ಪ್ರಕರಣದಲ್ಲಿ ಜನಮಾನಸದಲ್ಲಿ ಭಾವನಾತ್ಮಕವಾಗಿ ಮತ್ತು ವೈಚಾರಿಕವಾಗಿ ವೈಚಾರಿಕವಾಗಿ ಇದೊಂದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿರೋ ಪ್ರಕರಣ ಆಗಿರೋದ್ರಿಂದ ಇದನ್ನ ದಾಖಲಿಸ್ಕೊಂಡೇ ದಾಖಲಿಸ್ಕೋತಾರೆ. ಅದಕ್ಕೆ ಬೇಕಾಗಿರುವಂತಹ ಪ್ರಕ್ರಿಯೆಗಳನ್ನು ಪೊಲೀಸ್ನವ್ರು ಮಾಡ್ತಾರೆ. ಇಲ್ಲಿ ಸುಜಾತ ಭಟ್ ಅಪರಾಧಿ ಆಗೇ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದು ವಯೋಸಹಜವಾಗಿ ಅವರನ್ನ ಕನಿಕರದಿಂದ ನ್ಯಾಯಗಳ ನ್ಯಾಯಾಲಯಗಳು ಬಿಡುಗಡೆ ಮಾಡಬಹುದೇ ಹೊರತಾಗಿ ಮಿಕ್ಕಂತೆ ಆ್ಯಸ್ ಪರ್ ಕಾನೂನಿನ ಒಂದು ಒಂದು ಚೌಕಟ್ಟಿದೆಯಲ್ಲ, ಅದರೊಳಗಡೆ ಅವರು ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡಿದಂತಹ ಪ್ರಕರಣದಲ್ಲಿ ಅವರನ್ನು ಬಂಧಿಸೋದಿಕ್ಕೆ, ಅಪರಾಧಿಯನ್ನಾಗಿಸೋದಿಕ್ಕೆ ಎಲ್ಲ ಕಾರ್ಯಗಳು, ಕ್ರಮಗಳು ಅಲ್ಲಿದ್ದಾವೆ. ಸೊ ನ್ಯಾಯಾಂಗದ ಮುಂದೆ ಅವರೊಂದು ಅಪರಾಧಿನೇ, ಆದರೆ ಅವರಿಗೆ ಬೇರೆ ಬೇರೆ ಒಂದು ಕನ್ಸೆಷನ್ಗಳನ್ನು ಕೊಡೋದ್ರ ಮುಖಾಂತರ ಅವರಿಂದ ಇದ್ರ ಈ ಒಂದು ಪ್ರಕರಣದಿಂದ ರಿಯಾಯಿತಿ ಕೊಟ್ಟರು ಕೊಡಬಹುದು. ಆದರೆ ರಿಯಾಯಿತಿ ಕೊಟ್ಟರೆ ಏನಾಗುತ್ತೆ ಅಂದರೆ, ಇದನ್ನು ಮತ್ತೆ ಸಮಾಜ ಉಪಯೋಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ವಯಸ್ಸಾದವ್ರನ್ನೇ ಕರ್ಕೊಂಡು ಬಂದು ಒಂದು ನ್ಯೂಸೆನ್ಸನ್ನು ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ಇರೋದ್ರಿಂದ ಇದನ್ನು ಸೀರಿಯಸ್ ಆಗಿ ಪರಿಗಣಿಸ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇನ್ನು ಇಲ್ಲಿ ಇವರೆಲ್ಲ ಬಂದರು, ಈ ಸುಜಾತ ಭಟ್ ಅನ್ನುವಂಥ ಒಂದು ಸ ಕಲ್ಪನಾ ಸೃಷ್ಟಿಯನ್ನು ಮಾಡಿದ್ರು. ಅದಾದಮೇಲೆ ಅದಕ್ಕೆ ನ್ಯಾಯಕ್ಕೋಸ್ಕರ ಹೋರಾಡಿದ್ರು. ಇದೊಂದು ಇಂಟರ್ನ್ಯಾಷನಲ್ ನ್ಯೂಸ್ ಆಯಿತು, ಎಲ್ಲರಿಗೂ ಕೂಡ ತುಂಬ ಉದ್ವೇಗಕ್ಕೊಳಗಾದರು. ಆದರೆ ಒಂದು ತಾಯಿಯ ಸ್ಥಾನದಲ್ಲಿರುವಂತಹ ಮಹಿಳೆಯೂ ಕೂಡ ಈ ಥರದ ಒಂದು ಪ್ರಕರಣದಲ್ಲಿ ಭಾಗಿಯಾಗಬಹುದು. ಈ ಥರ ಮಕ್ಕಳ ವಿಷಯದಲ್ಲೇ ಸುಳ್ಳು ಕಪೋಲ ಕಲ್ಪಿತ ಕಥೆಗಳನ್ನು ಹೆಣೆದು ಅದನ್ನು ವಿಸ್ತಾರವಾಗಿ ಅದಕ್ಕೆ ಬೇಕಾಗಿರುವಂತಹ ಮೆರುಗನ್ನು ಕೊಟ್ಟು ಒಂದು ಮಕ್ಕಳ ವಿಚಾರದಲ್ಲಿ ಒಂದು ಸುಳ್ಳು ಹೇಳಿ ಪ್ರಪಂಚದ ಹಾದಿಯನ್ನು ತಪ್ಪಿಸಬಹುದು ಅನ್ನೋದು ಇದೊಂದು ಹೊಸ ಪ್ರಕರಣ. ಪ್ರತಿಯೊಬ್ಬರಿಗೂ ಕೂಡ ಒಂದು ಉದಾಹರಣೆ ಇದು. ಮುಂದಿನ ದಿನಗಳಲ್ಲಿ ಏನು ಬೇಕಾದರೂ ಆಗಬಹುದು, ಅದಕ್ಕೆ ನಾವೆಲ್ಲ ಸಿದ್ಧರಾಗಿರಬೇಕು ಅನ್ನೋದಕ್ಕೆ ಈ ಒಂದು ಪ್ರಕರಣ ದಾಖಲಾಗುತ್ತೆ. ಸಮಾಜದಿಂದ ಈ ಪ್ರಕರಣದಿಂದ ನಾವೇನು ಅದರೊಳಗಡೆ ಹೋಗಿ ಏನನ್ನೂ ಮ್ಯಾಂಡೇಟ್ ಕೊಡೋಕೆ ಆಗದೇ ಇದ್ರೂ ಕೂಡ ಅಟ್ಲೀಸ್ಟ್ ನಾವು ಒಂದು ಅನುಭವವನ್ನು ಪಡ್ಕೋಬಹುದು. ಈ ಒಂದು ಪ್ರಕರಣದಿಂದ ನಮಗಾದಂತಹ ಅನುಭವಗಳಿದಾವಲ್ಲ, ಹೆಚ್ಚು ಕಡಿಮೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಇದೆಲ್ಲ ಹೊಸದೇ ಅನಿಸುತ್ತೆ. ಸೊ ಅವ್ರ ಜೊತೆ ಜೊತೆಗೆ ನಮಗೂ ಕೂಡ ಇದರಲ್ಲಿ ತರಬೇತಿ ಪಡ್ಕೊಳ್ತಾ ಇದ್ದೀವಿ. ವಿದ್ಯಮಾನಗಳನ್ನು ಗಮನಿಸ್ತಾ ಇರುವಂಥ ಪ್ರತಿಯೊಬ್ಬನಿಗೂ ಕೂಡ ಇದೊಂದು ಒಳ್ಳೆಯ ಎಕ್ಸ್ಪೀರಿಯನ್ಸು, ಒಳ್ಳೆಯ ಒಂದು ಕೇಸ್ ಸ್ಟಡಿ. ಸೊ ಒಂದು ಅನುಭವ ಸಾಕ್ಷಿಯಾಗುತ್ತೆ ಮತ್ತು ಈ ಅನುಭವದ ಮೇರೆಗೆ ನಾವು ಕೂಡ ಯೋಚನೆಯನ್ನು ಮಾಡಿ ಅಪರಾಧಿ ಆರೋಪಿ ನಮ್ಮ ಕಣ್ಮುಂದೆ ಬಂದಾಗ ಅವನನ್ನು ಯಾವ ರೀತಿಯಲ್ಲಿ ಇನ್ವೆಸ್ಟಿಗೇಟ್ ಮಾಡಬೇಕು, ಅವನನ್ನು ಯಾವ ರೀತಿಯಲ್ಲಿ ನಾವು ಮನಸ್ಸಿಗೆ ಹಚ್ಕೋಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬಹುದು. ಸೊ ಇದಿಷ್ಟು ಈ ಒಂದು ಚಿಕ್ಕ ಪ್ರಕರಣದ ಮೂಲಕ ನಾವು ಪಡ್ಕೊಳ್ಬೋದಂತಹ ದೊಡ್ಡ ಅನುಭವ. Thank you.